ಎಲ್ಲವೂ ಇಲ್ಲಿಂದನೇ ಶುರುವಾಗಿದೆ. ನಾನು ದಾಂಪತ್ಯ ಜೀವನನೂ ಇಲ್ಲಿಂದನೇ ಶುರುವಾಗಲಿ ಅಂತ ಹೇಳಿ ಚಾಮುಂಡಿ ತಾಯಿ ಆಶೀರ್ವಾದ, ಅವಳ ಸನ್ನಿಧಿಲಿ ಆಗ್ತಿರೋದು ಎಲ್ಲ ಇಲ್ಲಿಂದನೇ ಚೆನ್ನಾಗಾಗಲಿ.
ವಿಷಯ ಬಂದಾಗ ಏನಾಗಿದೆ, ಮುಹೂರ್ತದ ಏನಿದೆ ಎಲ್ಲ ಟೆಂಪಲ್ ಥೀಮ್ ಮಾಡಿದ್ದೀವಿ. ಟೆಂಪಲ್ ಥೀಮ್ ಚಾಮುಂಡೇಶ್ವರಿ ಆಶೀರ್ವಾದ ಇದ್ದಂಗೆ ಮುಂದ್ಗಡೆ ಟೆಂಪಲ್ದು ಚಾಮುಂಡೇಶ್ವರಿ ಟೆಂಪಲ್ ಏನಿದೆ ಅದೇ ಥರ ಗೋಪುರ ಬರ್ತಾ ಇದೆ. ಆ್ಯಕ್ಚುಲಿ ಗೋಪುರ ಮೇಲ್ಗಡೆ ಅಮ್ಮಂದೊಂದು ವಿಗ್ರಹ ಇರುತ್ತೆ, ಆ ಥರ ಪ್ಲಾನ್ ಮಾಡ್ತೀವಿ. ಒಳಗಡೆ ಬಂದರೆ ಫುಲ್ಲು ದೇವಸ್ಥಾನದ ಏನಿದೆ ಲೇಔಟು, ವಿಮಾನ ಗೋಪುರ ಇದೆ, ಸೇಮ್ ಮಧ್ಯದಲ್ಲಿ ಮತ್ತೆ ಮಹಾದ್ವಾರ ಇರುತ್ತೆ. ಮಹಾದ್ವಾರ ಆದಮೇಲೆ ಕಲ್ಯಾಣ ಮಂಟಪ ಬರುತ್ತೆ, ಕಲ್ಯಾಣ ಮಂಟಪದ ಗರ್ಭಗುಡಿ ಇರುತ್ತೆ. ಸೊ ಇದೇ ಒಂದು ವಿಸ್ತೀರ್ಣದಲ್ಲೇ ನಡೀತಾ ಇದೆ. ಇದೇನು ಕೂತಿದ್ವಿ ಇದೇ ಜಾಗ.
ಟೈಮ್ ಸಾಕಾಗ್ತಾ ಇದೆ ಸರ್ ನೀವು ಮಾಡೋದು?
ಹಾಂ ಹಾಂ ಹಂಡ್ರೆಡ್ ಪರ್ಸೆಂಟ್ ಟೈಮ್ ಆನ್ ಟೈಮಲ್ಲೇ ಇದೆ.
ಟೈಮ್ ಸಾಕಾಗ್ತಾ ಇದೆ ಮಾಡೋದು?
ಯಾವುದೇ ಎಲ್ಲ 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 ರೆಡಿಮೇಡ್ ಇರುತ್ತೆ, ಇಲ್ಲಿ ಬಂದು ಫಿಟ್ಟಿಂಗ್ ಇರುತ್ತೆ ಅಷ್ಟೇ ಯಾವತ್ತು. ಯಾಕಂದ್ರೆ ಇಲ್ಲಿ ಇಲ್ಲಿ ಬಂದು ಏನೋ ಮೋಲ್ಡ್ ಮಾಡೋದಾಗ್ಲಿ ಏನೂ ಇರಲ್ಲ, ಓನ್ಲಿ ಪೇಂಟಿಂಗ್ ಟಚ್ ಅಪ್ ಇರುತ್ತೆ, ಬಾಕಿದೆಲ್ಲ ಆನ್ ಟೈಮಲ್ಲೇ.
ಆಸೆ ಇತ್ತು ನಂಗೆ ಆ್ಯಕ್ಚುಲಿ ರಿಜಿಸ್ಟರ್ ಮ್ಯಾರೇಜ್ ಆಗಬೇಕು ಅಂತಲೇ ಆಸೆ ಇತ್ತು. ಏನಾಗುತ್ತೆ, ಈಗ ನಾವು ಮಂತ್ರ ಮಾಂಗಲ್ಯ ಯೋಚನೆ ಮಾಡಿದೆ, ವಚನ ಮಾಂಗಲ್ಯ ಯೋಚನೆ ಮಾಡಿದೆ, ರಿಜಿಸ್ಟರ್ ಮ್ಯಾರೇಜ್ ಯೋಚನೆ ಮಾಡಿದೆ, ಎಲ್ಲದೂ ಯೋಚನೆ ಮಾಡಿದೆ. ಬಟ್ ಏನಾಗುತ್ತೆ, ನಾನೊಬ್ಬ ಆ್ಯಕ್ಟರ್ ಆಗಿ ಇರೋದ್ರಿಂದ ನನ್ ಈಗ ನನ್ನ ಅಭಿಮಾನಿಗಳು ಒಂದು ಊಟ ಹಾಕ್ಲೇಬೇಕು, ನಾನು ಆ ಎಕ್ಸ್ಪೆಕ್ಟೇಷನ್ಸ್ ಇದ್ದೇ ಇರುತ್ತೆ. ಈಗ ನಾನು ಸಿಂಪಲ್ ಆಗಿ ಆಗ್ತೀನಿ ಅಂತ ಹೇಳಿದಾಗ ನಮ್ಮ ತಂದೆ ಹೇಳಿದ್ರು, ಇಲ್ಲ ನಾನು ನಮ್ಮ ಊರಲ್ಲಿ ನನ್ನ ನೆಂಟರಿಗೆಲ್ಲ ನಾನು ಊಟ ಹಾಕ್ಸ್ದಂಗಾಗಲ್ಲಪ್ಪ, ನೀನು ಏನೇ ಏನೇ ಸಿಂಪಲ್ ಆಗಾರು ಎಲ್ಲಾದರೂ ಆಗು, ನೀನು ಇಲ್ಲಿ ಬಂದು ಒಂದು ರಿಸೆಪ್ಷನ್ ಮಾಡ್ಕೋಬೇಕು. ಅದಾದ್ಮೇಲೆ ಓಕೆ, ಊರಲ್ಲಿ ಒಂದು ರಿಸೆಪ್ಷನ್ ಮಾಡಬೇಕಾಗುತ್ತೆ ನನ್ನ ತಂದೆ ತಾಯಿಗೋಸ್ಕರ. ಅದಾದ್ಮೇಲೆ ನನ್ನ ಫ್ರೆಂಡ್ಸು ಫ್ರೆಂಡ್ಸ್ ಬಳಗನೂ ತುಂಬ ದೊಡ್ಡದು. ಇವಾಗ ನನ್ನ ಫ್ರೆಂಡ್ಸ್ ಎಲ್ಲ ದುಬೈ, ಅಮೆರಿಕಾ ಎಲ್ಲ ಕಡೆಯಿಂದನೂ ಬರ್ತಿದ್ದಾರೆ ಸೊ ನಾನು ಅವ್ರನ್ನೆಲ್ಲ ಕರೆದು ಒಂದು ಊಟ ಹಾಕ್ಬೇಕು.
ಅವ್ರು ಮಾತಾಡ್ಬೇಕಾದ್ರೆ
ಈಗ ಒಂದು ಪಾರ್ಟಿನಾರು ಹೋಸ್ಟ್ ಮಾಡಬೇಕು, ಚಿತ್ರರಂಗದ ಫ್ರೆಂಡ್ಸಿಗೆ ಒಂದು ಪಾರ್ಟಿನಾರು ಹೋಸ್ಟ್ ಮಾಡಬೇಕು. ಇದ್ರ ಮಧ್ಯೆ ನನಗೆ ಗೊತ್ತಿರೋಂಥ ಎಲ್ಲ ಹಿರಿಯರು ಅವ್ರಗಳ ಹತ್ರ ಹೋಗಿ ಮತ್ತೆ ನಾನು ಆಶೀರ್ವಾದ ತಗೋಬೇಕು ಅಥವಾ ಅವ್ರನ್ನ ಮೀಟ್ ಮಾಡಬೇಕು. ಇದ್ರ ಜೊತೆಗೆ ಅಭಿಮಾನಿಗಳಿಗೊಂದು ಸಪ್ರೇಟಾಗಿ ಊಟದ ವ್ಯವಸ್ಥೆ ಮಾಡಬೇಕು. ಇದೆಲ್ಲ ಯೋಚನೆ ಮಾಡೋದು ಇದೆಲ್ಲ ಯೋಚನೆ ಮಾಡಿದ್ರೆ ಮತ್ತೆ ನನಗದು ಒಂದು ದೊಡ್ಡ ಕೆಲಸ, ಅದು ಎಲ್ಲದೂ ಸಪ್ರೇಟಾಗಿ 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 ಮಾಡೋದು. ಹಂಗಾಗಿ ಏನೋ ಒಂದೇ ಕಡೆ ಒಟ್ಟಿಗೆ ಆಗೋಗ್ಲಿ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ವಿ. ಇಲ್ಲ, ಖಂಡಿತ ನಾನು ಹಂಗೆ ಆಗುತ್ತೆ. ನಂಗೆ ಅದು ಡೆಫಿನೆಟ್ಲಿ ಭಾಳ ಇಷ್ಟ. ರಿಜಿಸ್ಟರ್ ಮ್ಯಾರೇಜ್ ಆಗ್ಬಿಟ್ಟಿದ್ರೆ ಫಸ್ಟ್ ಎಲ್ರಿಗೂ ಆಗ್ಬಿಟ್ಟು ಅದಾದ್ಮೇಲೆ ಎಲ್ರಿಗೂ ಇನ್ಫಾರ್ಮೇಷನ್ ಕೊಡೋದು ಅಂತಲೂ ಯೋಚನೆ ಮಾಡಿದೆ. ಬಟ್ ಹಂಗೆ ಆಗಲ್ಲ, ಕುಟುಂಬ ಅಂತ ಇರುತ್ತೆ, ಎಲ್ಲ ಇರುತ್ತೆ. ಸೊ ಇದು ಅಭಿಮಾನಿಗಳ ಖುಷಿಗೆ, ಕುಟುಂಬಗಳ ಖುಷಿಗೆ, ಎಲ್ಲದಕ್ಕೋಸ್ಕರ ಒಂದು ಸಂಭ್ರಮಾಚರಣೆ. It's okay. ಲೈಫಲ್ಲಿ ಒಂದಿಷ್ಟು ಒಳ್ಳೆ ಮೆಮೊರೀಸು ಯಾವಾಗಲೂ ಒಳ್ಳೇದು. ಸೊ ಅಭಿಮಾನಿಗಳ ಜೊತೆ ಒಂದು ಸಂಭ್ರಮಾಚರಣೆ, ಎಲ್ಲ ಹಿರಿಯರ ಜೊತೆ ಒಂದು ಸಂಭ್ರಮಾಚರಣೆ, ಆ ಥರ. ಸೊ ಅದು ಎಲ್ಲರ ಖುಷಿಗೆ, ನನ್ನ ಖುಷಿಗೆ ಒಂದಿಷ್ಟು ಬೇರೆ ಥರದ ಕೆಲಸಗಳು ಡೆಫಿನೆಟ್ಲಿ ಮಾಡ್ತಾ ಇದ್ದೀನಿ, ಮಾಡ್ತಾನೆ ಇರ್ತೀನಿ. ಅದು ನಿರಂತರವಾದ ಕೆಲಸ ಅಲ್ಲ ಸರ್. ಅಂದರೆ ಅಂದರೆ ಕೆಲಸ ಮಾಡ್ತಾನೆ ಇರಬೇಕು, ಗ್ರೋತ್ ಆಗ್ತಾನೆ ಇರಬೇಕು ಎಲ್ಲರೂ. ಡೆಫಿನೆಟ್ಲಿ ಖುಷಿ ಇದೆ. ನಾನು ಹೇಳ್ತಿರೋದು ಏನೇ ಮಾಡಿದ್ರು ಅದು ಅದು ಚೆನ್ನಾಗಾಗಬೇಕು ಆ್ಯಂಡ್ ಎಲ್ಲರೂ ಚೆನ್ನಾಗಾಗಬೇಕು. ಈಗ ಪಾಯಿಂಟ್ ಒನ್ ಪರ್ಸೆಂಟು ಇಲ್ಲ ಸರ್,
ಸರ್, ಮೀಡಿಯಾ ಗ್ಯಾಲರಿಗೆ ಏನೆಲ್ಲ ವ್ಯವಸ್ಥೆ ಮಾಡಲಾಗಿದೆ?
ಪಾಯಿಂಟ್ ಒನ್ ಪರ್ಸೆಂಟು ಇಲ್ಲ. ಎಲ್ಲರೂ ಸೇರಿದ್ರೆ ಚಂದ ಅಂತ.